ಸ್ನೇಹಿತನ ಮದುವೆ ಮೆರವಣಿಗೆಯಲ್ಲಿ ರಾಮಮಂದಿರ ಹಾಡು ಹಾಕಿದ್ದಕ್ಕೆ ವ್ಯಕ್ತಿಯ ಮೇಲೆ ಅನ್ಯಕೋಮಿನ ಯುವಕರು ದಾಳಿ ನಡೆಸಿ ಮಾರಣಾಂತಿಕ ಹಲ್ಲೆ ನಡೆಸಿದ ಆರೋಪ ಕೇಳಿಬಂದಿದೆ. ಕಲಬುರಗಿಯ ಇಟ್ಕಾ ಗ್ರಾಮದ ಯುವಕ ಭೀಮಾಶಂಕರ್ ಹಲ್ಲೆಗೊಳಗಾದ ಯುವಕ. ನಿನ್ನೆ ಸ್ನೇಹಿತನ ಮದುವೆ ಮೆರವಣಿಗೆಯಲ್ಲಿ ರಾಮಮಂದಿರ ಹಾಡು ಹಾಕಿಸಿದ್ದ ಯುವಕ.
ಹಿಂದೂಗಳ ಮೇಲೆ ಅತಿಯಾದ ದೌರ್ಜನ್ಯ ನಡೀತಾ ಇದೆ. ಅದರಲ್ಲಿ ಸ್ಪೆಷಲ್ ಆಗಿ ಹೇಳ್ಬೇಕಪ್ಪ, ಇವತ್ತು ದಿವಸ ಕಲಬುರಗಿಯಲ್ಲಿ ಸುಮಾರು 2-3 ತಿಂಗಳು ಹಿಡಿದು ಏನು ಹಿಂದೂಗಳನ್ನ ಟಾರ್ಗೆಟ್ ಮಾಡಿ ಹಿಂದೂಗಳ ಮೇಲೆ ಹಲ್ಲೆ ಮಾಡೋದು, ಹಿಂದೂಗಳನ್ನ ಹಿಂದೂ ಕಾರ್ಯಕರ್ತರ ಅನ್ಸೋದು, ಈ ತರ ಒಂದು ಬೆಳವಣಿಗೆಯಲ್ಲಿ ಕೆಲವು ಜಿಹಾದಿಗಳು ಮಾಡ್ತಾ ಇದ್ದಾರೆ. ಇದು ಕುಮ್ಮಕ್ಕೆ ಯಾರು ನಡೀತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಅದೇ ರೀತಿ ಇವತ್ತಿನ ದಿವಸ ಪೊಲೀಸ್ ಇಲಾಖೆ ಕೂಡ ಇವತ್ತಿನ ದಿವಸ ಇಂಥ ಒಂದು ಘಟನೆಗಳಿಗೆ ಏನೋ ಅದ್ರ ಬಗ್ಗೆ ಕಠಿಣ ನಿರ್ಧಾರವನ್ನು ತಗೊಳ್ಳಲ್ಲಿ ಸಫಲವಾಗಿಲ್ಲ ಇವತ್ತಿನ ದಿವಸ ನಮ್ಮ ಕಲಬುರಗಿಯ ಪೊಲೀಸರು. ಯಾಕಪ್ಪ ಅಂದ್ರೆ ಇವತ್ತಿನ ದಿವಸ ಇದೇ ಇಟ್ಗಾ ಗ್ರಾಮದಲ್ಲಿ ನಿನ್ನೆ ಒಂದು ಮದುವೆ ಸಮಾರಂಭದಲ್ಲಿ ಏನೋ ಒಂದು ರಾಮಗ ಬೇಕಾದಂತ ಒಂದು ಹಾಡಾಚಿ ಕುಣಿತಿರುವಾಗ ಕೆಲವು ಏನು ಜಿಹಾದಿಗಳು ಬಂದಲ್ಲಿ ಆ ಹುಡುಗರನ್ನ ಅಂಜಿಸ್ಯಾರಂತ. ಅದಾದ ಕೂಡಲೇ ಏನಾಗ್ಯದ, ಬೆಳಗ್ಗೆ ಆ ಹುಡುಗರಿಗೆ ಹೋಗಿ ಮನೆಗೆ ಹೋಗಿ ಹೊಡೆದಾರ, ಅವನಿಗೆ, ಅವನ ತಾಯಿಗೆ, ಅವನ ತಮ್ಮಗ. ಯಾಕ ನೀವು ರಾಮ ಮಂದಿರ ರಾಮನ ಬಗ್ಗೆ ಯಾಕೆ ಹಾಡ ಹಚ್ಚಿರ ಅಂತ ಹೇಳಿಕೆ. ಅಂದ್ರೆ ಇವತ್ತಿನ ದಿವಸ ಕಲಬುರಗಿಯಲ್ಲಿ ನಾವು ರಾಮಂದ ಹಾಡ ಹಚ್ಚೋ ಇಲ್ಲ, ಕೇಸರಿ ಶಾಲ್ ಹಾಕೊಂಡು ತಿರುಗಾಡುವಾಗಿಲ್ಲ, ಕುಂಕುಮ ಹಚ್ಕೊಂಡು ತಿರುಗಾಡ ಇಲ್ಲ ಅಂತ ಒಂದು ಪರಿಸ್ಥಿತಿ ಇವತ್ತು ಗುಲ್ಬರ್ಗ ನಿರ್ಮಾಣ ಆಗ್ತಾ ಇದೆ.
ಹಾಡು ಹಾಕಿಸಿ ಡ್ಯಾನ್ಸ್ ಮಾಡಿದ್ದ ಯುವಕ. ಹಾಡು ಹಾಕಿಸಿದ್ದಕ್ಕೆ ಮರುದಿನ ಬೆಳಿಗ್ಗೆ ಐದಾರು ಜನರು ಅನ್ಯಕೋಮಿನ ಯುವಕರು ಮನೆಗೆ ನುಗ್ಗಿ ಗಲಾಟೆ ನಡೆಸಿ ಯುವಕನ ಮೇಲೆ ಹಲ್ಲೆ ಮಾಡಿದ್ದಾರೆಂಬ ಆರೋಪ ಕೇಳಿಬಂದಿದೆ.
ನಾವು ಹೊಂಟಿದ್ರಿ ಮನೆ ಚಾ ಕುಡ್ಲಾಕ ಹೋಟೆಲ್ಗೆ ಹೊಂಟಿದ್ರಿ ಬೆಳಗ್ಗೆ.
ಹೋಟೆಲ್ಗ ನಡ ಹೊಲ್ಕ್ ಹೋಲತ್ತೇನ್ರಿ ಅವ.
ಹೊಂಟಿದೆ ರೀ. ಬಂದ್ ಕೇಸಿ ತೆಳಗಾಕಿದ್ರೆ ತೆಳಗಾಕಿ ಟೀ ಶರ್ಟ್ ಹಿಡ್ಕಿ ತೆಳಗಾಕಿಸಿ ಇಬ್ರು ಕಾಲು ಇಟ್ರಿ ಅದಿ ಮೇಲೆ. ಇಬ್ರು ಕಾಲು ಇಟ್ಟ ಮತ್ತೆ ತಲೆ ಕಾಲು ತೊಗೊಂಡ್ಗೆ ತಲೆ ಹೊಡ್ದನ್ರಿ. ತಲೆ ಹೊಡ್ಗೆ ಬಕ್ಕ ಬಕ್ಕ ಹೋದ್ರಿ.
ಈಗ ಒಂದೇ ಸಾರಿ ಇಲ್ರಿ, ಮೂರ್ ನಾಲ್ಕು ಸರಿ ಐತ್ರಿ ಇದು. ಮೂರ್ ನಾಲ್ಕು ಸರಿ ಐತ್ರಿ.
ಮೂರ್ ನಾಲ್ಕು ಸಲ ರೀ ಸರ್. ಅವಾಗ ಇದ್ರ ಸಲಕ ರೀ ಸುಮ್ಮ ಹಾಡ ಹಚ್ದ್ರಿ ಇದ್ರ ಸಲಕ ರೀ ಮದ್ವೆಯಾಗ.
ಹಾಡ ಅದು ರಾಮ ಮಂದಿರ್ದೇನೋ ಹಾಡ ಹಾಕಬಾರ್ದಂತ್ರಿ, ಅದು ಹಾಕಿ ಡ್ಯಾನ್ಸ್ ಮಾಡಬಾರ್ದಂತ್ರಿ.
ಹಾಡ ಹಚ್ಚಿ ಸಲಕ ಸರ್. ಅವಾಗ ಭೀ ಅವಾಗ ಎಲ್ಲ ಬೈದಾರ್ರಿ, ನಿಮ್ಮ ಅವನ್ ತುಲಾಡ್ತೀನಿ, ಇನ್ನೊಂದ್ಸಲ ಸಿಕ್ಕಪ್ಪ ಅಂದ್ರೆ ನಿಂಗೆ ಚಾಕು ಚುಚ್ತೀವಿ ಎಲ್ಲ ಅಂದ್ರಿ ಸರ್. ಅಂದ್ರೆ ಮೇಲೆ ಕೇಳಿರಿ ಸುಮ್ಮ ಹಾಡ ಹಚ್ಚೋದ್ರಿ. ಈಗ ಡಿಜೆ ಇದ ಮೇಲೆ ಹಾಡ ಹಚ್ಬೇಕಲ್ರಿ ಸರ್. ಆ ಹಾಡ ಏನ ಇದು ಸರ್ಕಾರ ನಿಂತ ಬಂದಿದ್ದ ಹಾಡ ರೀ. ಸರ್ಕಾರ ಮ್ಯಾಗ ಬಂದ್ ಮಾಡ್ಸ್ಲಕ್ರಿ ಅದು ಹಾಡನ ಬಂದ್ ಮಾಡ್ತೇವೆ. ಅವ್ರಿಗೆ ಸರ್ಕಾರ ಕೊಟ್ರೆ ಹಾಡ ಬಂದ್ ಮಾಡ್ಸಂತ ಎಲ್ಲಿಲ್ರಿ. ಎಲ್ಲಿ ಬಿ ಹಾಡ ಹಚ್ಬೇಡಂತ್ರಿ ಸರ್. ನಮ್ಮೂರಾಗ ಎಲ್ಲ ಊರಾಗ ಹಾಡ ನಡ್ದವ್ರಿ ಅವು. ನಮ್ಮೂರಾಗ ಯಾಕಿಲ್ರಿ ಹಾಡ ಸರ್?
ಏಕಾಏಕಿ ದಾಳಿ ನಡೆಸಿ ಮಾರಣಾಂತಿಕವಾಗಿ ಹಲ್ಲೆ ನಡೆಸಿರುವುದರಿಂದ ಭೀಮಾಶಂಕರ್ ಕುಟುಂಬಸ್ಥರು ಆತಂಕ ವ್ಯಕ್ತಪಡಿಸಿದ್ದಾರೆ. ಘಟನೆ ಸಂಬಂಧ ಆರೋಪ ಪ್ರತ್ಯಾರೋಪ, ಹಲ್ಲೆ ಪ್ರತಿಯಾಗಿ ಹಲ್ಲೆಯಿಂದಾಗಿ ಪ್ರಕ್ಷುಬ್ಧ ಸ್ಥಿತಿಯಲ್ಲಿರುವ ಇಟ್ಗಾ ಗ್ರಾಮ ಸದ್ಯ ಕಲಬುರಗಿ ವಿಶ್ವವಿದ್ಯಾಲಯ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.